ಅವರ ಬಗ್ಗೆ ಈಗ for example doctor Narasimhamurthy doctor Narasimhamurthy ಅವರು ಅವರ ಶಿಷ್ಯ, ಪ್ರೊಫೆಸರ್ ಅವರ ಶಿಷ್ಯ.
ಒಳ್ಳೇದಲ್ಲ ಮಾತು.
ಆಮೇಲೆ ಬೀದಿ ಬೀದಿ ನಾಟಕದ ಬಗ್ಗೆ ಆ ಹೌದೌದು
ಅಂದ್ರೆ ನನಗೆ ಹೇಳಿಕೊಡುದಾ ನನಗೆ?
ಪ್ರಾಂಪ್ಟ್ ಮಾಡ್ತಾ ಇದ್ದೀರಾ ಅವ್ರು ಹೇಗೆ ಹೇಳ್ಬೇಕು ಅಂತ.
ಹೇಗೆ ಹೇಳುದು, ಗುರುಗಳಿಗೆ ಹೇಳಿಕೊಡು ಶಿಷ್ಯರು.
You will manage.
ಫಾರ್ಮೆಟ್ ಕೊಡ್ತಾ ಇದ್ದಾರೆ, ಫಾರ್ಮೆಟ್ ಕೊಡ್ತಾ ಇದ್ದಾರೆ.
ಫಾರ್ಮೆಟ್ ಸರ್ ಅದು ಸರ್ ಅದೊಂದು ಫಾರ್ಮೆಟ್ ಅಷ್ಟೇ.
ಹೌದಾ?
ನೀವು
ಗೊತ್ತಾಯ್ತು ಗೊತ್ತಾಯ್ತು. ಎರಡು ಗೆರೆಗಳ ನಡುವಿನಲ್ಲಿ ಬರಿಬೇಕು ನೀವು. ನಾವು ಯಾರನ್ನೆಲ್ಲ ಕರೆದಿದ್ದೇವೆಯೋ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಕೆಲವರು ಚಿಕ್ಕ ಚಿನ್ನಪ್ಪ ಗೌಡರು ಮೊದಲಾದವರು, ಕೆಲವರು ಬೇರೆ ಬೇರೆ ಕಾರಣ ನಿಮಿತ್ತವಾಗಿ ಬರ್ಲಿಕ್ಕೆ ಆಗ್ಲಿಲ್ಲ ಹೊರತು ಎಲ್ಲರೂ ಬಂದಿದ್ದೀರಿ ಅನ್ನೋದು ಬಹಳ ಖುಷಿ ಸಂಗತಿ. ನಮ್ಮ ಜೊತೆ ಇರುವವರಲ್ಲಿ ನರಸಿಂಹಮೂರ್ತಿ ಈಗಾಗಲೇ ಹೇಳಿದ್ದಾರೆ ಅವರು, ಇವರ ಶಿಷ್ಯ ಮತ್ತು ಬೀದಿ ನಾಟಕದ ಬಗ್ಗೆ ಇವರು ಥೀಸಿಸ್ ಮಾಡಿರೋದು. ಎಲೋಷಿಯಸ್ ಕಾಲೇಜಿನಲ್ಲಿ ಇವರು ಅಧ್ಯಾಪಕರಾಗಿ ಸೇರಿದವರು. ಆಮೇಲೆ ಅವರು ಗೋಕರ್ಣನಾಥೇಶ್ವರ ಕಾಲೇಜಿಗೆ ಹೋಗಿ ಅಲ್ಲಿ ಸುಮಾರು ವರ್ಷ, ಮೂರು ದಶಕಗಳ ಕಾಲ ಕೆಲಸ ಮಾಡಿ ನಿವೃತ್ತಿ ಪಡೆದು ಮಂಗಳೂರನ್ನೇ ಗಟ್ಟಿ ಮಾಡಿಕೊಂಡಿದ್ದಾರೆ. ಮಕ್ಕಳೆಲ್ಲ ಬೆಂಗಳೂರಲ್ಲಿದ್ದಾರೆ. ಅಷ್ಟೇ. ಕೃಷ್ಣಮೂರ್ತಿ, ಪಿ ಕೃಷ್ಣಮೂರ್ತಿ Govindas ಕಾಲೇಜಿನ ಈಗಿನ ಪ್ರಾಂಶುಪಾಲರು.
Govinda
ನಿಮ್ಗೆ ಏನಾದ್ರೂ ಕೆಲಸ ಆಗ್ಬೇಕಾಗಿದ್ದಲ್ಲಿ ನೇರವಾಗಿ ನೋಡಿ, ಇಷ್ಟು ಜನರ ಪರಿಚಯ ಆಗಿದ್ದಲ್ಲ ನೀವು ನೇರವಾಗಿ ಅವರನ್ನು ಸಂಪರ್ಕಿಸಬಹುದು. ಆ ಥರದ ಸಜ್ಜನ.
ಆರು ಗಂಟೆ ನಂತರ ಸಿಗ್ತಾರ?
ಬಟ್
ಓ ತೊಂದರೆ ಇಲ್ಲ, ಆ ಕೆಲಸಕ್ಕೆ ಸಿಗಲ್ಲ ಅವರು.
ಇಲ್ಲ ಇಲ್ಲ, ಆರು ಗಂಟೆ ನಂತರ ಖಂಡಿತ ಸಿಗುದಿಲ್ಲ
ಇಲ್ಲ ಇಲ್ಲ,
ಅಷ್ಟು ಗೊತ್ತಲ್ಲ ಸರ್.
ಆರು ಗಂಟೆ ನಂತರ ಖಂಡಿತ ಸಿಗುದಿಲ್ಲ ಅವರಿಗೆ.
ಇವರು ಈಗ ಗೋಕರ್ಣ ಅಲ್ಲ, ಈಗ ಗೋವಿಂದಾಸ್ ಕಾಲೇಜಿನಲ್ಲಿ ಈಗ ಗೋವಿಂದಾಸ್ ಕಾಲೇಜಿನಲ್ಲಿ ಸಾಂಸ್ಕೃತಿಕವಾದ ಚಟುವಟಿಕೆಗಳನ್ನು ತುಂಬಾ ಮಾಡ್ತಾರೆ.
ಅವರು ಜಿಲ್ಲಾದವರೆಲ್ಲ ಸಿಗುದೇ ಇಲ್ಲ.
ಪ್ರೊಫೆಸರ್ ಬಗ್ಗೆ ಎಷ್ಟು ಪ್ರೀತಿ ಇವರಿಗೆ ಅಂತ ಹೇಳಿದ್ರೆ, ಇವತ್ತು ಅವರ ಅವರ ಅಂಗಳದಲ್ಲಿ ತುಂಬಾ ಕಾರ್ಯಕ್ರಮ, ತುಳು ಲೇಖಕಿಯರ ವಾಚಕಿಯರ ಸಂಘದವರದ್ದೆಲ್ಲ ಕಾರ್ಯಕ್ರಮ ನಡೀತಾ ಇದೆ. ಆದ್ರೆ ಪ್ರೊಫೆಸರ್ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಅವರು ಬಂದಿದ್ದಾರೆ.
ಅಲ್ಲಿಂದ ಬಂದಿದ್ದಾರೆ.
ಯಾವ ಪಿ ಕೃಷ್ಣಮೂರ್ತಿ.
ನೇರ ಶಿಷ್ಯ.
ಇವರಿಬ್ಬರು ಎನ್ ಜಿ ಮೋಹನ್ ಮತ್ತೆ ಪ್ರೊಫೆಸರ್ ಬಹಳ ಕಾಲದ ಗೆಳೆಯರು. ಅವರ ಅಂದ್ರೆ ಇವರ ಪರಸ್ಪರರ ತಂದೆ ತಾಯಿಯರಿಂದ ಗೆಳೆಯರು. ಅಲ್ಲಿಂದ ಆ ಕೌಟುಂಬಿಕ ಗೆಳೆತನ ಇದೆ ಅವರ ನಡುವೆ.
ಸಾಹಿತ್ಯಕ್ಕೂ ನಮ್ಗೇನು ಸಂಬಂಧ ಇಲ್ಲ.
ಸಾಹಿತ್ಯಕ್ಕೂ ಅವರಿಗೂ ಸಂಬಂಧ ಇಲ್ಲ. ಬಟ್ ಪ್ರೊಫೆಸರ್
ಸಾಹಿತಿಗಳಿಗೂ ಅವ್ರಿಗೂ
ಸಾಹಿತ್ಯ ಸಂಬಂಧ ಉಂಟು.
ಎನ್ ಜಿ ಮೋಹನ್ ಅವರು ಬಿಟಾ
ಅವರ ಅವರ ಪುಸ್ತಕಕ್ಕೆ ನಾನು ಫಾರ್ವರ್ಡ್ ಮಾಡುದು ಮೆಡ್ರಾಸ್.
ಅವರು ಎನ್ ಜಿ ಮೋಹನ್ ಅವರು ಒಂದು ಒಂದು ಲೇಖಕರಾಗಿ ಅವರು ಪರಿವರ್ತನೆಗೊಂಡಿದ್ದಾರೆ ಸದ್ಯ ದಿವಸಗಳಲ್ಲಿ. ಸಾಹಿತ್ಯಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಅವರ ಮನೆಯಲ್ಲಿ ಅವರ ತಂಗಿ ಮೊದಲಾದವರೆಲ್ಲ ಸಾಹಿತ್ಯದ ಕ್ಷೇತ್ರದಲ್ಲೇ ಇದ್ದಾರೆ. ಅವರ ಅವರ ತಾಯಿ ಟೀಚರ್ ಆಗಿದ್ದವರು, ನೂರಾರು ವರ್ಷದಿಂದ ಅವರು ಬದುಕಿದ್ದಾರೆ.
ಶತಾಯುಷಿ ಈಗಿದ್ದಾರೆ.
ಅದು ದೊಡ್ಡ ಸಂಗತಿ.
ಶ್ಯಾಮಲ
ಇವರು ಈಗ ಸದ್ಯದಲ್ಲಿ ಅಂತೂ ಎನ್ ಜಿ ಮೋಹನ್ನ ಪ್ರೊಫೆಸರ್ ಆರೋಗ್ಯದ ಬಗ್ಗೆ ತುಂಬಾ ಎಚ್ಚರಿಕೆ ವಹಿಸ್ತಾ ಇದ್ದಾರೆ. ಅದೊಂದು ಪ್ಲಸ್, ಅವರ ನೋಟಲ್ಲಿ ಒಂದು ಪ್ಲಸ್.
ಸ್ವಲ್ಪ ಆ ಫೀಲ್ಡ್ ಅವರು ಅಲ್ಲ.
ಹೌದು, ಆ ಫೀಲ್ಡ್ ಬಿಟಾ ಏಜೆನ್ಸೀಸ್ ಅಂತ ಅವರದ್ದು ಈ ಮೆಡಿಕಲ್ ಇದಕ್ಕೆ ಸಂಬಂಧಪಟ್ಟ ಏಜೆನ್ಸಿಯನ್ನು ರನ್ ಮಾಡ್ತಿದ್ದಾರೆ. ಶೀಶೆ, ಸಾರಿ,
ಶಿಷ್ಯ ಶಿಷ್ಯ ಸರಿ.
ಇವರು ಶೀಶೆ ಅಂತ. ಉಮೇಶ್ ಬನ್ನಿ, ಇನ್ನೊಬ್ರು ಶೀಶೆ.
ಇವರು ಡಾಕ್ಟರ್ ಶ್ರೀಶೆ, ಇವರು ಮಂಗಳೂರು ಡಾಕ್ಟರ್ ಶಿವರಾಮ್ ಶೆಟ್ಟಿ, ಶಿವರಾಮ್ ಶೆಟ್ಟಿ ಸರ್
ನಾದರಮ್ಮ
ಅವರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿದ್ದವರು. ಆಮೇಲೆ ಅದನ್ನು ಮೀರಿ ಸೆಂಟ್ರಲ್ ಇನ್ನು ಸೆಂಟ್ರಲ್
ಸೆಂಟ್ರಲ್ ಸೆಂಟ್ರಲ್
Institute Central
ಕೇಂದ್ರೀಯ ಬಾ
C
Institute
ಕೇಂದ್ರೀಯ ಶಾಸ್ತ್ರೀಯ ಭಾಷೆಗಳ ಉನ್ನತ
ಅಂದರೆ Central Institute of Indian Languages,
Institute for Indian Languages.
hmm
C I I L, ಅದರಲ್ಲಿ ಪ್ರಮುಖರಾಗಿ ಈ ಕನ್ನಡದ ಕನ್ನಡ ಸಾಂಸ್ಕೃತಿಕ ಭಾಷೆ ಎನ್ನುವಂಥ ಒಂದು ಇದು ಇದೆಯಲ್ಲ, ಶಾಸ್ತ್ರೀಯ I
ಶಾಸ್ತ್ರೀಯ.
ಶಾಸ್ತ್ರೀಯ ಭಾಷೆಗಳ ಅತ್ಯುನ್ನತ ಅಧ್ಯಯನ ಸಂಸ್ಥೆ.
am sorry ಶಾಸ್ತ್ರೀಯ ಭಾಷೆ ಎನ್ನುವಂಥ ಒಂದು ಕೆಲಸದ ಬಗ್ಗೆ ಇವರು ಅದರ ನಾಯಕತ್ವವನ್ನು ವಹಿಸಿಕೊಂಡು ಮೈಸೂರಲ್ಲಿ ಕೂತ್ಕೊಂಡು ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಸದ್ಯದಲ್ಲಂತೂ ಅವರು ಸದ್ಯದ ಹೊರಬಂದಿರಲ್ಲ,
ಮನೆಯಲ್ಲಿ ಮನೆಯಲ್ಲಿ
ಹೌದು, ಮಂಗಳೂರಲ್ಲಿದ್ದಾರೆ.
ಮನೆಯಲ್ಲಿ ಈಗ ಮನೆವಾಸಿ.
ಜಗಣ್ಣ ಜಗಣ್ಣ
ಜಗಣ್ಣ ಅಂತ ನಾವು ಇವರೆಲ್ಲರನ್ನು ಕರಿ ಎಲ್ಲರೂ ಇವರನ್ನು ಕರೆಯೋದು ಜಗದೀಶ್ ಅಂತ. ಜಗದೀಶ್ ಮತ್ತೆ ನಾಗರಾಜ್ ರಾವ್ ಜವಳಿ, ಅದು ನಮ್ಮ ದಾಸ ಜನದಲ್ಲಿ ಜಾ ಮತ್ತು ಇನ್ನೊಂದು ಜಾ, ಅವರಿಬ್ಬರು ಫ್ರೆಂಡ್ಸ್ ಜಜಾ, ಅವರು ತುಂಬಾ ಗೆಳೆಯರು, ತುಂಬಾ ತುಂಬಾ ಗೆಳೆಯರು ಅವರು.
ಈ ಜ ಈಗ ಲಕ್ಷ್ಮೀನಾರಾಯಣ ಭಟ್ರ ಜೊತೆ ಜಗತ್ತನ್ನು ಸುತ್ತಾ ಇದ್ದಾರೆ.
ಈಗ ಅವರು ಲಕ್ಷ್ಮೀನಾರಾಯಣ ಭಟ್ರ ಜೊತೆಗಿದ್ದಾರೆ. ಎಲ್ಲೆಲ್ಲೋ ಎಲ್ಲೆಲ್ಲೋ ಒಂದು ಇದ್ದಕ್ಕಿದ್ದಾಗೆ ಅವರು ಪಾಂಡಿಚೇರಿಗೆ ಎಲ್ಲೋ ಹೋಗಿ ಅಲ್ಲಿಂದ ಫೋಟೋಸ್ ಬರ್ತದೆ, ಮತ್ತೆ ಎಲ್ಲೆಲ್ಲೋ ಹೀಗೆ ಅವರಿಬ್ಬರು ಜೊತೆ ಸೇರಿಕೊಂಡು ಒಂದು ರೀತಿಯ ಸಾಂಸ್ಕೃತಿಕ ಪರ್ಯಟನ ಮಾಡ್ತಾ ಇದ್ದಾರೆ. ಉಮೇಶ್ ಉಮೇಶ್ ನನ್ನ ಶಿಷ್ಯ, ಅವರು ಒಂದು ಜೂನಿಯರ್ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದಾರೆ. ಮತ್ತು ಮಂಜುಳಾ ಶೆಟ್ಟಿ ಅವರ ಅವರ ಬಾಸ್ ಬಾಸ್ ಅಂತ ಅವ್ರ ಬಾಸ್.
ಬಾಸ್
ಅವರಿಬ್ಬರು ಎಲ್ಲಿ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ರೂ ಕೂಡ ಹಾಜರಾಗುವಂತ ಒಂದು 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 ಯುನೈಟೆಡ್ ಜೀವ, ಒಂದೇ ಜೀವ. ವಿಶ್ವನಾಥ್ ಬದಿಕಾನ ನನ್ನ ಕಲೀಗ್ ಎಲೋಶಿಯಸ್ ಕಾಲೇಜಿನಲ್ಲಿ ಆಗಿದ್ದವರು. ಈಗ ನಾನು ಎಲೋಶಿಯಸ್ ಕಾಲೇಜಿನಲ್ಲಿ ಇಲ್ಲದ ಕಾರಣ ನನ್ನ ಎಕ್ಸ್ ಕಲೀಗ್. ಅವರು ಗೌಡ ಜಾನಪದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ತುಂಬಾ ಕೆಲಸಗಳನ್ನು ಮಾಡಿದ್ದಾರೆ.
ಅರೆ ಭಾಷೆ
ಕರ್ನಾಟಕ ಅರೆಭಾಷೆ ಅರೆಭಾಷೆ ಅಕಾಡೆಮಿಯಲ್ಲಿ ಸದಸ್ಯರಾಗಿದ್ದಾರೆ. ಇವರದ್ದು ವಿಶೇಷ ಏನು ಅಂತ ಹೇಳಿದ್ರೆ, ಅರೆಭಾಷೆಗಾಗಿ ಒಂದು ವಿಶೇಷ ನಿಘಂಟನ್ನು ಒಂದು ಈ ಈ ಇದರಲ್ಲಿ ಯಾವುದು ಈ ಏನ್ ಮೀಡಿಯಾ,
ವಿಕಿಪೀಡಿಯಾ
ವಿಕಿಪೀಡಿಯಾ ವಿಕಿಪೀಡಿಯಾ
ವಿಕಿಪೀಡಿಯಾ ಅಲ್ಲ, ವಿಕಿಪೀಡಿಯಾ ಅಲ್ಲ, ಅದು ಡಿಜಿಟಲ್, ಹೌದು, ಡಿಕ್ಷನರಿಯನ್ನು ಅವರು ಮಾಡಿದ್ದಾರೆ.
ಡಿಕ್ಷ ಡಿಕ್ಷನರಿಯಾ ಡಿಕ್ಷನರಿ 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 ಅಂತ ಹೇಳ್ತಾರೆ.
ಹೌದು, ಅರೆಭಾಷೆಯಲ್ಲಿ ಡಿಕ್ಷನರಿ ಬೇಕಾದ್ರೆ ಈಗ
ಡಿಕ್ಷನರಿ ಡಿಕ್ಷನರಿ.
ಮಾಡಿದ್ದಾರೆ ಇತ್ಯಾದಿಗಳು. ಅವರು ತುಳು ಅಕಾ ಅರೆಭಾಷೆ ಅಕಾಡೆಮಿಯಲ್ಲಿ ಇದ್ದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ಮತ್ತು ಎಲೋಶಿಯಸ್ ಕಾಲೇಜಿನ ಒಂದು ಒಳ್ಳೆಯ ರಿಸೋರ್ಸ್ ಪರ್ಸನ್. ಧನ
ಧನಂಜಯ
ಧನಂಜಯ ಕುಂಬ್ಳೆ ಕನ್ನಡದ ಒಬ್ಬ ಯುವ ತಲೆಮಾರಿನ ಒಬ್ಬ ಒಳ್ಳೆಯ ಕವಿ. ಅವರು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರೊಫೆಸರ್ ಆಗಿದ್ದಾರೆ ಮತ್ತು ಅಲ್ಲಿಯ ಉಳ್ಳಾಲ ಆ ಕಡೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ.
ಅಧ್ಯಕ್ಷರು
ಎರಡು ಒಂದೇ.
ಕೆಲಸ ಬೇರೆ.
ಸರಿ. ಹಾಗಾಗಿ ಇವರ ಇವರ ನಾಳೆಯ ನಾಳೆ ಓದುವ ವರದಿಗಳು ತುಂಬಾ ಚೇತೋಹಾರಿಯಾಗಿರ್ತದೆ ಒಬ್ಬ ಕವಿಯಾಗಿ ಅಂತ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಆ ನಿರೀಕ್ಷೆನ ಫುಲ್ಫಿಲ್ ಮಾಡಿದ್ದಾರೆ. ಇನ್ನಷ್ಟು ಒಳ್ಳೆ ಕವಿ ಮುಂದಕ್ಕೆ ಬರ್ತಾರೆ. ಅಶೋಕ್ ಆಳ್ವರು ಅಶೋಕ್ ಆಳ್ವರು ಉಡುಪಿಯ ಎಂ ಜಿ ಎಂ ಕಾಲೇಜಿನ ರಿಸರ್ಚ್ ಸೆಂಟರ್ ಅಲ್ಲಿ ಮೂರು ದಶಕಗಳಿಗಿಂತಲೂ ಹೆಚ್ಚು ಕಾಲ ಕೆಲಸ ಮಾಡಿ ಈಗ ನಿವೃತ್ತಿ ಪಡ್ಕೊಂಡಿದ್ದಾರೆ. ಮತ್ತು ಇವರು ಜಾನಪದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೊಫೆಸರ ಪಟ್ಟ ಶಿಷ್ಯರಾಗಿ ತುಂಬಾ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತೆ ಜಾನಪದ ಅವರ ಅವರ ಉಸಿರು ಅಂತ ಬೇಕಾದ್ರೆ ನಾವು ಹೇಳ್ಬೋದು. ಸಾಕಲ್ಲ. ಪೃಥ್ವಿರಾಜ್ ಕವತ್ತ ನಮ್ಮ ಇವರ ಪಟ್ಟದ ಶಿಷ್ಯರಲ್ಲಿ ಒಬ್ಬರಾಗ್ತಾರೆ. ಇವರ ಜೊತೆ ಇವರಿಂದ ತುಂಬಾ ಕೆಲಸಗಳನ್ನು ಅವರು ಮಾಡಿಸಿದ್ದಾರೆ. ಅವರು ಉದಯವಾಣಿಯಲ್ಲಿ ಪತ್ರಕರ್ತರಾಗಿದ್ದಾಗ, ಈಗ ಉದಯವಾಣಿ ಒಳಗಡೆ ಇಲ್ಲ, ಅದರ ಹೊರಗಡೆ ಇದ್ದಾರೆ. ಅದೇ ಅದೇ ವಲಯದಲ್ಲಿ ಅವರಿದ್ದಾರೆ. ತುಂಬಾ ಕೆಲಸಗಳನ್ನು ಮಾಡ್ತಾರೆ. ಯಕ್ಷಗಾನದಲ್ಲಿ ತುಂಬಾ ಪ್ರವೀಣತೆ ಇದೆ. ಪ್ರವೀಣ್ ಪ್ರಾವೀಣ್ಯ ಅಂತ ಹೇಳಿದ್ರೆ ಅವರು ಶಾಸ್ತ್ರೀಯವಾಗಿ ಯಕ್ಷಗಾನವನ್ನು ತಿಳ್ಕೊಂಡಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೋಸ್ಬಾರಿ ಯಕ್ಷಗಾನ ಅಂತ ಹೇಳಿದವರು ತುಂಬಾ ಬಂದಿದ್ದಾರೆ. ಅದನ್ನು ಅದನ್ನು ಅಚ್ಚುಕಟ್ಟಾಗಿ ಅದರ ಶಾಸ್ತ್ರದ ಹಿನ್ನೆಲೆಯನ್ನು ಇಟ್ಟುಕೊಂಡು ಕಲ್ತವರು ಪೃಥ್ವಿರಾಜ್ ಕವತ್ತಾರ. ನಮ್ಮಲ್ಲಿ ಅನೇಕರು ಪೃಥ್ವಿರಾಜ್ ಕವತ್ತಾರರ ಮೂಲಕ ನಮ್ಮ ಪುಸ್ತಕಗಳೆಲ್ಲ ಪಬ್ಲಿಷ್ ಆಗಲಿ ಅಂತ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮಣಿಪಾಲ್ ಪವರ್ ಪ್ರೆಸ್ನ ಮೂಲಕ. ಅದು ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಆಗ್ತಾ ಇರ್ತದೆ. ಯತೀಶ್ ಯತೀಶ್ ಬೈ
ಯತೀಶ್ ಬೈಕಂಪಾಡಿ ಅವರ ಬಗ್ಗೆ ನಾನು ಹೇಳ್ತೇನೆ.
ಅದೇ ಅದೇ
ಒಂದು ನಡುವಲ್ಲಿ ಬ್ರೇಕ್ ಒಮ್ಮೆ.
ಆಯ್ತು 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 ಯೋಗೀಶ್ ಬರ್ತಾರೆ, ಅವರ ಅವರವರೇ.
ಒಂದು ಇಂಟರ್ವ್ಯೂ ಇಂಟರ್ವ್ಯೂ
ಯತೀಶ್ ಬೈಕಂಪಾಡಿ ಅವರು ನೀವು ನೋಡಿರ್ಬೋದು, ಆ, ಪಣಂಬೂರು ಬೀಚ್ ಡೆವಲಪ್ಮೆಂಟ್ ಅಥಾರಿಟಿದು ಸಿಇಒ ಆಗಿದ್ರು ಅವರು.
ಆಯ್ತು ಸಾರಿ.
ಆಮೇಲೆ ಅಚಾನಕ್ಕಾಗಿ ಆ, ಗರುಡ ಗಮನ ವೃಷಭವಾಹನ ಅನ್ನುವಂಥ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ರು. ಆ ಪಾತ್ರ ಮಾಡಿದ ಮೇಲೆ ಆ ಪಾತ್ರದಿಂದ ರೆಕಗ್ನಿಷನ್ ಆಗಿ ಈಗ ನಾಲ್ಕೈದು ಕನ್ನಡ ಸಿನಿಮಾಗಳನ್ನು ಒಪ್ಪಿಕೊಂಡು ಈಗ ತುಂಬಾ ಒಳ್ಳೆ ನಟ ಅನ್ನುವಂಥ ಬಿರುದಿಗೆ ಪಾತ್ರರಾಗಿದ್ದಾರೆ. ಇನ್ನೊಂದು ಏನು ವಿಚಾರ ಅಂತ ಹೇಳಿದ್ರೆ, ಆ, ಟೋಬಿಯಲ್ಲಿ ಒಳ್ಳೆ ಪಾತ್ರ ಮಾಡಿದ್ದಾರೆ.
ಟೋಬಿ
ಅದಕ್ಕಿಂತ ಮಿಗಿಲಾಗಿ ನಾವು ಅವರೊಟ್ಟಿಗೆ ಯಾವ ರೀತಿಯ ಅನ್ಯೋನ್ಯ ಸಂಬಂಧ ಅಂತ ಹೇಳಿದ್ರೆ, ನಾವು ಇಷ್ಟು ಪದ್ಯಗಳನ್ನು ಬರೆದದ್ದು ಒಂದು ರೀತಿಯಲ್ಲಿ ಅವರಿಂದಾಗಿ ಅಂತ ಹೇಳ್ಬೋದು. ಯಾಕಂದ್ರೆ ಬೀಚ್ ಫೆಸ್ಟಿವಲ್ಗೆ ಮೊದಲ ಬಾರಿಗೆ ನಮ್ಮ ಹತ್ರ ಪದ್ಯ ಬರೆಸಿದವರು. ಆಮೇಲೆ ಆ ಸಿರಿ ಚಾನಲ್ ಅನ್ನುವಂಥ ಒಂದು ಚಾನಲ್ ಇತ್ತು, ಅದರಲ್ಲಿ ಸುರುವಿಗೆ ಶೀನಾ ನಾಡೋಳಿಯವರ ಮುಖಾಂತರ, ಮೈಮ್ ರಾಮದಾಸ್ ಅವರ ಮುಖಾಂತರ ಬೆರಿಕು ಪಾಡ್ದು ಡೋಲು ಅನ್ನುವಂಥ ಸಿಡಿಯನ್ನು ಮಾಡಿ, ಮತ್ತೆ ಆ ನಂತರ ಅದಕ್ಕೆ ಪೂರಕವಾಗಿ ಬೇರೆ ಬೇರೆ ಸಿಡಿಗಳನ್ನು ಮಾಡಿದಂತ ಕ್ರೆಡಿಟ್ ಯತೀಶ್ ಬೈಕಂಪಾಡಿ ಅವರಿಗೆ. ಅವರು ಪ್ರೊಫೆಸರ್ ಅವರ ಅಭಿಮಾನಿ.
ಈಗ ಇಷ್ಟೇ ನಾನು ಮಾತಾಡಲಿ ಒಬ್ಬೊಬ್ಬರ ಬಗ್ಗೆ. ಸರಸ್ವತಿ ಅವರು
ವಿದ್ಯಾನಿಧಿ.
ಸರಸ್ವತಿ
ಶುರು ಈಗ ಶುರು ಅವರು
ಸರ್, ಇದು ಮೊದಲೇ ಫಿಕ್ಸ್ ಆಗಿಲ್ಲ.
ಸರ್, ನಾನೊಂದು ಡೆಮೋ ಕೊಟ್ಟೆ, ಡೆಮೋವನ್ನು ಅವರು
ಅಲ್ಲ, ನೀರು ಕೊಡಿ.
ಮೊದಲನೇ ಡೆಮೋನ ಇಡೀ ಇಡೀ ಡೆಮೋನ.
ನೀರು ಕುಡಿಯಕ್ಕೆ ಒಂದು ಬ್ರೇಕ್.
ಈಗ
ನಡುವಲ್ಲಿ ನೀರು ಕುಡಿಲಿಕ್ಕೆ ನಿಮ್ಗೆ ಗ್ಯಾಪ್ ಅದು.
ನನ್ನ ನಂತರ ಕನ್ನಡ ಡಿಪಾರ್ಟ್ಮೆಂಟ್ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಅದರ ಅಧ್ಯಕ್ಷರಾದವರು. ಅದನ್ನು ಬಹಳ ಚೆನ್ನಾಗಿ ಒಂದಷ್ಟು ಕಾಲ ನಡೆಸಿಕೊಂಡು ಬಂದಿದ್ದಾರೆ. ಈಗ ನಿವೃತ್ತಿ ಪಡ್ಕೊಂಡಿದ್ದಾರೆ. ಅವರು ಕನ್ನಡ ಸಾಹಿತ್ಯದ ಬಗ್ಗೆ ವಿಶೇಷ ಒಲವು. ಮತ್ತೆ ಪ್ರೊಫೆಸರ್ ರೈ ಅಂದ್ರೆ ಇದ್ದಕ್ಕಿದ್ದ ರೈ ಅಂದ್ರೆ ಅವರು ಎಲ್ಲೋ ಯಾವುದೋ ಆಧ್ಯಾತ್ಮಿಕ ಲೋಕಕ್ಕೆ ಅವರು ಹೊರಟೋಗುವಂತ ಜಾತಿಯ ಜಾಯಮಾನ ಉಳ್ಳವರು, ಆಯ್ತಾ? ಅವರ ಯಜಮಾನರು ಇಲ್ಲೇ ಇದ್ದಾರೆ, ಸುಬ್ಬಣ್ಣ ರೈ. ಇವರು ಏನ್ ಮಾಡ್ತಾರೆ, ದಿಢೀರ್ ನೀವೆಲ್ಲಿದ್ದೀರಿ ಸರಸ್ವತಿ ಅಂತ ಕೇಳಿದ್ರೆ, ನಾವು ಹಾಸ್ಪಿಟಲ್ ಇದ್ದೇನೆ. ಏನಾಗಿದೆ? ಹಾಸ್ಪಿಟಲ್ಗೆ ಯಾಕೆ ಹೋಗ್ತೀರಿ? ಹಾಸ್ಪಿಟಲ್ ಅಲ್ಲಿ ಕೆಲವೊಮ್ಮೆ ಹಾಸ್ಪಿಟಲ್ ಅಂತ ಕೇಳಿದ್ರು. ಏನಾಗಿದೆ ಏನಾಗಿದೆ ಅಂತ ಕೇಳಿದ್ರು. ಇಲ್ಲ ಸರ್, ನಾನು ಹಾಸ್ಪಿಟಲ್ ಅಲ್ಲಿ ಇಲ್ಲ, ಹಾಸ್ಪಿಟಲ್ ಇದ್ದೇನೆ ಅಂತ. ಯಾಕಂದ್ರೆ ಅವ್ರ ಗಂಡ ಇರುದು ಹೊಸಪೇಟೆಯಲ್ಲಿ. ಅವರು ಹಂಪಿ ಯೂನಿವರ್ಸಿಟಿ ಕನ್ನಡ ವಿಭಾಗ, ಕನ್ನಡ ಯೂನಿವರ್ಸಿಟಿಯ ಹಂಪಿಯಲ್ಲಿ ಅದರ ರಿಜಿಸ್ಟ್ರಾರ್ ಆಗಿದ್ದರು ತುಂಬಾ ಕಾಲ. ಈಗ ನಿವೃತ್ತಿಯಾಗಿ ಇಬ್ಬರು ಗಂಡ ಹೆಂಡತಿ ಹನಿಮೂನ್ ಆಚರಿಸ್ತಾ ಇದ್ದಾರೆ. ಮುಂದೆ
ನೋಡಿ, ಅವ್ರ ನಡುವಲ್ಲೆಲ್ಲ ಕೆಲವು ಕ್ವಶನ್ ಬರ್ತದೆ.
ಅಲ್ಲ,
ಸರಸ್ವತಿ ಅವರು ಇವರಿಗೆ ಎಲ್ಲಿ ಸಿಕ್ಕಿದ್ರು ಅಂತ ಹೇಳಿ ನಡುವಲ್ಲಿ
ಹೇಳಿದ್ದ. ಈಗ ಮುಂದೆ ದಿನೇಶ್ ನಾಯಕ್.
ಅಲ್ಲ, ಅದನ್ನ ಅದನ್ನ ಹೇಳಿ.
ಅವರು ಸ್ವಾರಸ್ಯ.
ಅವರು ಅವರು ಎಲ್ಲಿ
ಅದು ಸ್ವಾರಸ್ಯ.
ಅದು ಮತ್ತೆಗೆ ಮತ್ತೆಗೆ ಇಂಟ್ರೊಡಕ್ಷನ್ ಆದ್ಮೇಲೆ.
ಮೀನಾಕ್ಷಿ ಹೇಳ್ತಾರೆ.
ಆಯ್ತಾ? ಯಾವುದು?
ಈಗ ಯಾರೆಲ್ಲ ಜೋಡಿಗಳಿದ್ದಾರೆ ಅವರೆಲ್ಲ ಹೇಳಬೇಕು ಇವತ್ತು.
ಪುಣ್ಯಕ್ಕೆ ನಾನು ಜೋಡಿ ತರಲಿಲ್ಲ, ಇಲ್ಲಾಂದ್ರೆ ನನ್ನ ಮರ್ಯಾದೆಯನ್ನ
ಅಲ್ಲ, ಇನ್ನು ಇನ್ನು ಗುಟ್ಟಿ ಗುಟ್ಟಾಗಿ ಇಡ್ಬೇಕು ಅಂತಿಲ್ಲ.
ಈಗ ನಾವು ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ದಿನೇಶ್ ನಾಯಕ್ ದಿನೇಶ್ ನಾಯಕ್ ನಮ್ಮ ವಿದ್ಯಾರ್ಥಿ, ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿ, ಆಮೇಲೆ ಸರ್ ವಿದ್ಯಾರ್ಥಿ ಕೂಡ. ಆಮೇಲೆ ಅವರು ಕೂರ್ಗಿಗೆ ಹೋದ್ರು. ಅಲ್ಲಿ ಒಂದು ವೇಕೆನ್ಸಿ ಬಂತು. ನಾನು ದಿನೇಶ್ ನಾಯಕನ ಹೇಳಿದೆ, ಕೂರ್ಗಲ್ಲಿ ಇಂಥ ಕಡೆಯಲ್ಲಿ ನಮ್ಮ ಗೆಳೆಯರ ಸ್ಕೂಲ್ ಅದು, ಅಲ್ಲಿ ಹೋಗ್ತೀರಾ? ಕೂರ್ಗ್ ಪಬ್ಲಿಕ್ ಸ್ಕೂಲ್ ಅಂತ ಬಹಳ ಫೇಮಸ್ ರೆಸಿಡೆನ್ಷಿಯಲ್ ಸ್ಕೂಲ್ ಅದು. ಅಲ್ಲಿಗೆ ದಿನೇಶ್ ನಾಯಕ್ ಹೋದ್ರು. ಅಲ್ಲಿ ಒಂದಷ್ಟು ಸುಮಾರು ಹತ್ತು ವರ್ಷ ಕೆಲಸ ಮಾಡಿದ್ದಾರೆ. ಆಮೇಲೆ ಅವರಿಗೆ ಅನ್ನಿಸ್ತು, ನಾನು ಈ ಎಂ ಎ, ಈ ಡಾಕ್ಟ್ರೇಟ್ ಎಲ್ಲ ಮಾಡಿಕೊಂಡು ಈ ಹಳ್ಳಿಯಲ್ಲಿ ಇಲ್ಲಿ ಇರಬೇಕಾ, ನಾನು ನಗರಕ್ಕೆ ಬರಬೇಕು ಅಂತ ಒಂದು ಆಸೆ ಆಗುವುದುಂಟಲ್ಲ ಸ್ವಾಭಾವಿಕ. ಹಾಗೆ ಅವರು ಬಂದ ಮೀನಾಕ್ಷಿ ರಾಮಚಂದ್ರ.
ಇನ್ನೆಲ್ಲರೂ ಸೈಲೆನ್ಸ್.
ಮೀನಾಕ್ಷಿ ರಾಮಚಂದ್ರ ನನಗೆ ಸಂಬಂಧಿ. ಅಣ್ಣ ಅಂದ್ರೆ ಆಯ್ತು ಅವರಿಗೆ, ತಂಗಿ ಅಂದ್ರೆ ನನಗೂ ಆಯ್ತು. ಅವರು ಅವರು ಎಳೆಯ ದಿವಸಗಳಲ್ಲಿ, ನನ್ನ ಕಾಸರಗೋಡಲ್ಲಿ ಒಂದಷ್ಟು ಕಾಲ ಇದ್ದ ದಿವಸಗಳಲ್ಲಿ ಒಂದು ಹಾಡು ಬರ್ತಾ ಇತ್ತು.
ನಾನು ಎದ್ದು ಹೋಗೋದು ಒಳ್ಳೇದಣ್ಣ.
ಆ ಹಾಡು ನೀವೆಲ್ಲ ಕೇಳಿರುವ ಹಾಡು.
ಅದು ನಿಮ್ಗೆ ಗೊತ್ತು.
ಅರೆರೆ ಅರೆರೆರೆ ಗಿಳಿ ರಾಮ
ಗಂಧದ ಗುಡಿ,
ಮಾತಾಡೋ ನನ್ನ ಮುದ್ದು ರಾಮ. ಈ ಹಾಡು ಎಷ್ಟು ಜನ
ಹಾಡಿದ ನಂತರ ರಾಮಚಂದ್ರ ಸಿಕ್ಕಿದ್ರು.
ಮಕ್ಕಳೇ.
ರಾಮ ಅಂದ್ರೆ ರಾಮಚಂದ್ರವ?
ಆಯ್ತಾ?
ಎಂತ ಇಲ್ಲ.
ಹಾಗಾಗಿ ಇವರು ಟೆಲಿಫೋನ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಂತ
ಚಿನ್ನ ಚಿನ್ನ ನೋಡಿ ಅದನ್ನೆಲ್ಲ
ರಾಮಚಂದ್ರ
ಉನ್ನತ ಆಫೀಸರ್ ಆಗಿ ನಿವೃತ್ತಿಯಾದ ರಾಮಚಂದ್ರ ಅವರ ಈ ಗಿಳಿರಾಮ ಇತ್ಯಾದಿಗಳೆಲ್ಲ ಅದಕ್ಕೆ ಸಂಬಂಧಪಟ್ಟದ್ದು.
ಅವ್ರು ನನ್ನ ಕಾಲೇಜ್ ಮೇಟ್.
ಈ ಪೂರ್ವದಲ್ಲಿ ಹೇಗೆ ನಾವು ಸುಬ್ಬಣ್ಣಯ್ಯ ಮತ್ತು ಸರಸ್ವತಿಯ ಕಥೆಯನ್ನು ಬೊಂಬೈದು ಹೇಳಿದ್ದೇವೆಯೋ ಹಾಗೆಯೇ ಇವರದು ಕಾಸರಗೋಡು ಕಥೆ ಇದು.
ಸರಸ್ವತಿ.
ಆಮೇಲೆ ಇವರು ಬೆಸೆಂಟ್ ಕಾಲೇಜಿನಲ್ಲಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ರಿಟೈರ್ ಆದವರು. ಕನ್ನಡದಲ್ಲಿ ಒಳ್ಳೆ ಕವಿತೆಗಳನ್ನು ಬರೆದವರು, ಕವಿತಾ ಕವನ ಸಂಕಲನಗಳನ್ನು ಬರೆದವರು ಮತ್ತು ದೇವಾಂಗ ಜನಾಂಗದ ಬಗ್ಗೆ ಇವರೊಂದು ಸಂಶೋಧನಾ ಪ್ರಬಂಧವನ್ನು ಬರೆದು ಡಾಕ್ಟರೇಟ್ ಪಡ್ಕೊಂಡಿದ್ದಾರೆ. ಇಲ್ವಾ?
ಸಾಕು ಅಂತೇಳಿ, ಸಾಕು, ಹೀಗೆ ಮಾಡಿದ್ರೆ ಸಾಕು ಅಂತೇಳಿ.
ಸಾಕು ಅಂತ ಹೇಳಿದ, ಓ ಸಾಕು ಅಂತ ಹೇಳಿದ. ಈಗಲೂ ನಿವೃತ್ತರಾದರೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತುಂಬಾ ಕೆಲಸ ಮಾಡ್ತಿದ್ದಾರೆ. ಕಲಾಭಿ ಅಂತ ಒಂದು ರಂಗಸಂಸ್ಥೆ ಇದೆ, ಆ ಸಂಸ್ಥೆಯ ಗೌರವ ಅಧ್ಯಕ್ಷರಾಗಿದ್ಕೊಂಡು ಅದನ್ನು ನಡೆಸ್ಕೊಂಡು ಬರ್ತಿದ್ದಾರೆ.
ತಂಡ
ಏನದು ಅಲ್ವಾ, ನಡೆಸ್ಕೊಂಡು ಬರ್ತಿದ್ದಾರೆ ಇತ್ಯಾದಿ. ಅಕ್ಷಯ ಶೆಟ್ಟಿ ಅವರು
ಹಾ, ಅದೇ ನಾನು ಆಗದಿಂದ ನೋಡ್ತಾ ಇದ್ದೆ, ಇವರು ಯಾರು ಅಂತ ಗೊತ್ತಿರಲಿಲ್ಲ.
ಇದು ಯಾರು ಅಂತ.
ಓ ಅಕ್ಷಯ ಶೆಟ್ಟಿ ಅವರು ಸಹ್ಯಾದ್ರಿ ಕಾಲೇಜಿನಲ್ಲಿ, ಅವರ ವಿಭಾಗ ಎಲ್ಲ ನನಗೆ ಗೊತ್ತಿಲ್ಲ, ಪ್ರೊಫೆಸರ್ ಆಗಿದ್ದಾರೆ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಾರೆ ಸಹ್ಯಾದ್ರಿ ಕಾಲೇಜ್ ಮ್ಯಾನೇಜ್ಮೆಂಟ್.
ಅದೇ ಹೇಳ್ಬಿಟ್ಟು ಯಾವ ವಿಭಾಗ ಅಂತ, ಯಾವುದು
ಮ್ಯಾನೇಜ್ಮೆಂಟ್.
ಹೌದು, ನನಗೆ ಅದೆಲ್ಲ ಮುಖ್ಯ ಅಲ್ಲ. ಅವರು ಕನ್ನಡದ ಕಾಯಕ ಮಾಡ್ತಿದ್ದಾರೆ ಮತ್ತು ತುಳುವಿನ ಕಾಯಕ ಮಾಡ್ತಿದ್ದಾರೆ. ಇದೆರಡೂ ಕೂಡ ತುಂಬಾ ಇಂಪಾರ್ಟೆಂಟ್.
ಜಂಟಿ.
ಯಾಕಂದ್ರೆ ಎಂಜಿನಿಯರಿಂಗ್ ಇದರಲ್ಲೆಲ್ಲ ಸೇರಿಕೊಂಡವರು ಅಲ್ಲಿಗೆ ಮುಗೀತು, ಅದು ಎಷ್ಟೋ ಮನ ಜನಗಳು ಹಾಗೆ. ಆದರೆ ಅದಕ್ಕಿಂತ ಡಿಫರೆಂಟ್ ಆಗಿ ಇವರು ಸಾಹಿತ್ಯದ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಮತ್ತು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಇತ್ತೀಚೆಗೂ ಕೂಡ ನಾವೊಮ್ಮೆ ನಾವು ಶಶಿರಾಜ್ ಒಂದು ಈ ಕೊರಗ ಜನಾಂಗದ ಜೊತೆಗೆ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ರು, ಅದಕ್ಕೆ ನಾನು ಹೋಗಿದ್ದೆ. ಅಲ್ಲಿ ಮೊದಲ ಬಾರಿಗೆ ಅಕ್ಷಯ ಶೆಟ್ಟಿ ಮಾತಾಡೋದನ್ನು ನಾನು ಕೇಳಿದ್ದು. ತುಂಬ ಸ್ಟಡಿ ಮಾಡಿಕೊಂಡು ಸಬ್ಜೆಕ್ಟ್ಗೆ ನ್ಯಾಯ ಒದಗಿಸುವುದರಲ್ಲಿ ಅವರು ಈಗ ಈಗ ಪರಿಣತರಾಗ್ತಾ ಬರ್ತಾ ಇದ್ದಾರೆ, ಒಳ್ಳೆ ಲೆವೆಲ್ಗೆ ತಲುಪಿದ್ದಾರೆ. ಹಾಗಾಗಿ ನಾವು ಆಸೆ ಮತ್ತು ನಿರೀಕ್ಷೆಯನ್ನು ಇಟ್ಕೊಳ್ಬಹುದು, ನಾಳೆ ದಿವಸದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಹಿಳೆಯರಲ್ಲಿ ಒಬ್ಬ ಒಳ್ಳೆಯ ಮಾತುಗಾರ್ತಿ ಬರ್ತಾ ಇದ್ದಾಳೆ ಅಂತ.
ಬರ ಬರಹಗಾರ್ತಿ
ಅವರಿಗೆ ಬರಗಾರ್ತಿ ಬರಗಾರ್ತಿ ಅವರಿಗೆ ಪಣಿಯಾಡಿ ಪ್ರಶಸ್ತಿ ಬಂದಿದೆ.
ಮಾತುಗಾರ್ತಿ ಮಾತುಗಾರ್ತಿ
ಮತ್ತೆ ಅನೇಕ ಪ್ರಶಸ್ತಿಗಳು ಅವರನ್ನು ಹುಡ್ಕೊಂಡು ಬರ್ತಾ ಇದೆ. ತುಳುವಿನಲ್ಲಿ ಕಡಿಮೆ ಜನ ಬರೀತಾ ಇದ್ರು ಕೂಡ ಬರೆಯುವವರಲ್ಲಿ ಸತ್ವಯುಕ್ತವಾದ್ದನ್ನು ಬರೆಯುವುದರಲ್ಲಿ ಇವರು ಕೂಡ ಒಬ್ಬರು. ಕನ್ನಡದಲ್ಲಿ ಕೂಡ ಅದೇ ತರ ಬರೀತಾ ಇದ್ದಾರೆ ಅನ್ನೋದು ತುಂಬಾ ಸಂತೋಷದ.
ಆಮೇಲೆ ಶಿವರಾಮ್ ಶೆಟ್ಟರದ್ದು ಮತ್ತೆ ಚಿನ್ನಪ್ಪ ಗೌಡರದ್ದು ಶಿಷ್ಯ.
ಹಾಕೊಳ್ಳಿ
ಕನಕದಾಸ ಕನಕದಾಸ ಸಂಶೋಧನಾ ಕೇಂದ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಸಂಶೋಧನಾ ಕೇಂದ್ರದಲ್ಲಿ
ಮಾಡ್ತಾ ಇದ್ದಾರೆ, ಹಾಕೊಳ್ಳಿ, ಒಂದೊಂದೇ ಬರ್ತದೆ, ಅದು ಪುರ್ಸೊತ್ತಿಲ್ಲ ಬಿಡಿ.
ಹೌದು.
ಮಂಜುಳಾ ಶೆಟ್ಟಿ ಮಂಜುಳಾ ಶೆಟ್ಟಿಯವರು ನಾನು ಕಾಣುವಾಗ ಜ್ಯೋತಿ ಪಕ್ಕದಲ್ಲಿದ್ದಂಥ ಟೀಚರ್ಸ್ ಟ್ರೈನಿಂಗ್ನಲ್ಲಿ ಅಧ್ಯಾಪಿಕೆಯಾಗಿದ್ದರು. ಆಮೇಲೆ ಅವರು ಬೇರೆ ಬೇರೆ ಲೆವೆಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಸರ್ಕಾರಿ ಟೀಚಿಂಗ್ ಲೆವೆಲಲ್ಲಿ ತುಂಬ ಕೆಲಸಗಳನ್ನು ಮಾಡ್ತಾ ಇದ್ರು. ಅದ್ರ ನಡುವೆ ಪಿ ಎಚ್ ಡಿ ಮಾಡಿದರು. ಆಮೇಲೆ ನಮ್ಮ ಶಿಷ್ಯ ಉಮೇಶನ ಯಜಮಾನರು ಸರಿಯಾ ವರ್ಡ್? ವರ್ಡ್ ಸರಿಯಲ್ಲ? ಇಲ್ಲ, ಯಜಮಾಂತಿ ಆಯ್ತು, ತಿದ್ದುಕೊಂಡ. ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತುಂಬ ಸಕ್ರಿಯವಾಗಿ ಭಾಗವಹಿಸ್ತಾ ಇರುವವರು, ಒಳ್ಳೆಯ M C, master of ceremony ಮಾಡ್ತಾರೆ. ಎಂಥ ಸಾಹಿತ್ಯದ ಸಮ್ಮೇಳನಗಳಿದ್ರೂ ಕೂಡ ಅವರು ಅದನ್ನು ಚೆನ್ನಾಗಿ ನಿಭಾಯಿಸ್ತಾರೆ ಎನ್ನುವುದು ಅವರ ಪಠ್ಯೇತರವಾದಂತಹ ಪ್ಲಸ್ ಪಾಯಿಂಟ್.
ಶಿಷ್ಯ, ಪಟ್ಟ ಶಿಷ್ಯ.
ಪಟ್ಟದ ಶಿಷ್ಯ. ಯಾರಿಗೆಲ್ಲ ಈ ಪಟ್ಟವನ್ನು ಹಂಚೋದಪ್ಪ?
ನಾವು ಕ್ಲಾಸ್ಮೇಟ್ಸ್.
ನೀವು ಕ್ಲಾಸ್ಮೇಟ್ಸ್. ಕಿಶೋರ್ ಕುಮಾರ್ ಶೇಣಿ. ಶೇಣಿ.
ಶೇಣಿ.
ಹಾ, ನಮ್ಮ ಶೇಣಿ.
ಅದೇ ಶೇಣಿ, ಅದೇ ಶೇಣಿ.
ಗೋಪಾಲಕೃಷ್ಣರದ್ದು ಅದೇ.
ಕಿಶೋರ್ ಕುಮಾರ್ ನಾನು ನೋಡುವಾಗ, ಒಮ್ಮೆ ನೋಡುವಾಗ ಅವರು ಏನಪ್ಪಯ್ಯದಲ್ಲಿದ್ದರು, ಇನ್ನೊಮ್ಮೆ ನೋಡುವಾಗ ರಾಮಕೃಷ್ಣದಲ್ಲಿದ್ದರು.
ಮತ್ತೆ ನೋಡಿದ್ರೆ
ಹಾಸ್ಪಿಟ್ಲ್.
ಏ
ಏನಪ್ಪ ಹೇಳುವಾಗ
ಅಲ್ಲ, ಏನಪ್ಪ ಅಂದ್ರೆ ಹಾಗೆ ಆಗುತ್ತೆ.
ಎಜುಕೇಶನ್ ಏನಪ್ಪಯ್ಯ ಹಾಸ್ಪಿಟಲ್.
ಸರಿ.
ನೀವು ಕಾಲೇಜಲ್ಲಿ
ನೀವು ಕಾಲೇಜ್ ಹೇಳಿ, ಅವ್ರು ಏನಪ್ಪ ಇದ್ರಲ್ಲಿ ಅಲ್ಲಿ ಸರಿಯಾಗ್ಲಿಲ್ಲ ಹೇಳಿ ಇಲ್ಲಿ.
ಯೇನಪ್ಪಯ್ಯ ಕಾಲೇಜ್ ಸೆಕ್ಷನ್
ಅದು ಆಸ್-
ಅಲ್ಲ,
ಅಲ್ಲ, ಅವರೊಬ್ಬರೇ ಬಿಟ್ಟು ಬೇರೆಯವ್ರಿಗೆಲ್ಲ ಅರ್ಥ ಆಯ್ತು.
ಅವ್ರು ಕೇಳಿದ್ದು
ಏನಪ್ಪಯ್ಯ ಏನಪ್ಪಯ್ಯ ಅಂದ್ರೆ ಆಸ್ಪತ್ರೆನೆ,
ಹೆಸರು ಗೊತ್ತಾಗ್ತದೆ.
ಅವ್ರು ಕೇಳಿದ್ದು ಆಸ್ಪತ್ರೆಯಲ್ಲಿ ಅಂತ.
ಕಾಲೇಜ್ ಅಂತ ಆಗಲ್ಲ.
ಅಲ್ಲ, ಏನಪ್ಪ ಇದ್ರು ಮತ್ತೆ ಸರಿಯಾಗ್ಲಿಲ್ಲ ಹೇಳಿ ಇಲ್ಲಿ ಬಂದು.
ಆಸ್ಪತ್ರೆಯಲ್ಲಿ ರಾಮ
ಈಗ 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 ನೀವು ಶೇಣಿಯಲ್ಲಿ ಇದ್ದಾರೆ ಅವರು.
ಊರಲ್ಲಿ ಶೇಣಿಯಲ್ಲಿ.
ಕನ್ನಡದ ಅಧ್ಯಾಪಕ.
ಎಲೋಶಿಯಸ್ ಅಲ್ಲಿ ಇದ್ದದ್ದು ಹೇಳಲಿಲ್ಲ.
ಅಲೋಷಿಯಸ್ ಅಲೋಷಿಯಸ್ ಅಂದ್ರೆ ಇಲ್ಲ ಇಲ್ಲ, ಅಲೋಷಿಯಸ್ ಪಿ ಯು ಕಾಲೇಜಲ್ಲಿ ಇದ್ರು.
ಹೌದು ಹೌದು, ಅದು ಬಿಟ್ಟು ಹೋಯ್ತು ನಮಗೆ, ಅದು ಬಿಟ್ಟು ಹೋಯ್ತಲ್ಲ ನಮಗೆ. ಹೌದು, ಅದನ್ನ ಹೇಳಿದೆ.
ಆದರೆ ನನಗೆ ಕಾಂಟ್ಯಾಕ್ಟ್ ಇರುವುದಿಲ್ಲ, ಆಗ ಸಂಪರ್ಕ ಕಡಿಮೆ.
ಹಾ.
ಅಲೋಷಿಯಸ್ ಪಿ ಯು ಕಾಲೇಜಲ್ಲಿದ್ದರು. ಬೇರೆ ಬೇರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರು ಕಿಶೋರ್ ಕುಮಾರ್ ಶೇಣಿ ಅವರು.
ಉಳ್ಳ ಉಳ್ಳಾಲ್ ಉಳ್ಳಾಲ್ತಿಯ ಬಗ್ಗೆ ಪಿ ಎಚ್ ಡಿ ಮಾಡಿದವರು.
ಪಿ ಎಚ್ ಡಿ ಮಾಡಿ
ಉಳ್ಳಾಲ್ತಿಯ ಬಗ್ಗೆ ಪಿ ಎಚ್ ಡಿ ಮಾಡಿದವರು.
ಚಿನ್ನ ಚಿನ್ನಪ್ಪ ಗೌಡ
ಚಿನ್ನಪ್ಪ
ಆ ಚಿನ್ನಪ್ಪಗೌಡರ ಶಿಷ್ಯತ್ವ.
ಮಾಡಿದ್ರು.
ಮತ್ತೆ ಈಗ ಹಳ್ಳಿಯಲ್ಲಿ ಕೂತ್ಕೊಂಡು ಕೃಷಿ ಕಾಯಕವನ್ನು ಮಾಡ್ತಾ ಇದ್ದಾರೆ ಅವರು.
ಕೃಷಿ.
ಕೋಕಿಲಾ ಮೇಡಮ್, ಕೋಕಿಲಾ ಮೇಡಮ್ ಅಂದ್ರೆ ಯಾರು ಅವರ ಬಗ್ಗೆ ಇವರು ಹೇಳೋದು ಹೆಚ್ಚು ಸೂಕ್ತ ಆಗಿದ್ರು ಕೂಡ
ಹೌದು.
ವಸ- ವಸಂತ ಕೋಕಿಲ ಗಾಳಿ ವಸಂತ.
ನಾನು ಒಂದು ವಸಂತ ಕೋಕಿಲ ಅವ್ರದ್ದು ಏನು ವಿಶೇಷ ಅಂತ ಹೇಳಿದ್ರೆ, ನಾವೆಲ್ಲ ಅವ್ರ ಮನೆಯೊಳಗಡೆ ಬಂದಾಗ ಮೊದಲು ನಮ್ಮನ್ನು ವಿಚಾರಿಸೋದಿಲ್ಲ, ಹೇಗಿದ್ದೀರಿ ಅಂತ ಕೇಳೋದಿಲ್ಲ. ನಿಮ್ಮ ಹೆಂಡತಿ ಹೇಗಿದ್ದಾರೆ, ಮಕ್ಕಳು ಹೇಗಿದ್ದಾರೆ,
ಅಂದ್ರೆ
ಮೊಮ್ಮಕ್ಕಳಿಗೆ
ಮೊಮ್ಮಕ್ಕಳು ಹೇಗಿದ್ದಾರೆ ಅಂದ್ರೆ ಆ ಥರದ ಕನ್ಸರ್ನ್ ಇದೆಯಲ್ಲ, ಅದು ಇವರಲ್ಲಿ ನಾನು ಕಂಡಂತಹ ಒಂದು ಅಪರೂಪದ ಒಂದು ಇದು.
ಬಿಟ್ಟಿದ್ದೀರಾ ನೀವು ಅಂತ. ಇದರ ಬಗ್ಗೆ ಡೌಟು.
ಅಷ್ಟು ಅಷ್ಟೊಂದು ಕಾಳಜಿ, ಅಷ್ಟೊಂದು ಪ್ರೀತಿ, ಅಷ್ಟೊಂದು ಮುದ್ದು ಮಾಡುವ ಸ್ವಭಾವ ಕೋಕಿಲ ಅವರದು. ಪ್ರೊಫೆಸರಿಗೆ ಬಹಳ ಸೂಕ್ತವಾದ ಜೋಡಿ ಅಂತ ನಾನು ಭಾವಿಸಿದ್ದೇನೆ.
ಇನ್ನು ಇನ್ನು ಅವ್ರು ಹೇಳ್ತಾರೆ.
ನಿಮ್ಮ ಬಗ್ಗೆ ಏನು
ಒಂದು ಒಂದು ನಿಮಿಷ.
ಆ
ಹೇಳಬೇಕಲ್ಲ.
ಇಡೀ ಹಾಲ್ನ ಪರಿಕಲ್ಪನೆ ಮತ್ತು ಇಡೀ ಇದನ್ನ ಅರೇಂಜ್ಮೆಂಟ್ ಮಾಡಿದ್ದು, ಬೆಡ್ಶೀಟ್ ಮಾತ್ರ ಅಲ್ಲ, ಇಡೀ ಮಾಡಿದ್ದು ಮತ್ತು ಕೆಳಗಿನದ್ದು ಮಾಡಿದ್ದು ಅವಳು, ನಾನಲ್ಲ.
ನಿರ್ದೇಶನ.
ಪೂರ್ತಿಯಾಗಿ ಇಡೀ ಉಂಟಲ್ಲ, ನಾನು ಎಲ್ಲಿ ಹೇಗೆ ಮಾಡಬೇಕು, ಈಗ ಕಪಾಟು ಇಲ್ಲಿ ಇತ್ತು ಎಲ್ಲ ಇಡೀ ಇದನ್ನ ಮೊನ್ನೆ ಒಂದು ನಾಲ್ಕೈದು ದಿನದಿಂದ ಇಡೀ ಕಾನ್ಸೆಪ್ಟ್ ಮಾಡಿ ಇಬ್ಬರನ್ನು ಇಟ್ಕೊಂಡು ಬಿಟ್ಟು, ಮತ್ತೆ ನಿನ್ನೆ ಮೊನ್ನೆಯಿಂದ ಪೂರ್ತಿಯಾಗಿ ಇದನ್ನ ಕ್ಲೀನ್ ಮಾಡಿ ಬೆಡ್ಶೀಟ್ಸ್ ಹಾಕಿ ಕೆಳಗಡೆ ಇದೆಲ್ಲ ಉಂಟಲ್ಲ, ನಾನು ಸುಮ್ಮನೆ ಮಲಕೊಂಡಿದ್ದೆ ಆಚೆ ರೂಮಲ್ಲಿ.
ರೀಅರೇಂಜ್ ಮಾಡಿದ್ದು.
ಒಬ್ರೇ.
ಆಗ್ಲಿಲ್ಲ, ಮುಗಿಲಿಲ್ಲ. ಈಗ ಶಶಿರಾಜ್ ರಾವ್ ಕಾವೂರು
ಮೇಡಮ್ ಮೇಡಮ್ ಅವ್ರು ಹೇಳಿ.
ಮೇಡಮ್ನವ್ರದ್ದು ಅವರು ಸ್ವಲ್ಪ ನೀವು ನೀವು ಹೇಳ್ತೀರಲ್ಲ,
ಹಾಂ, ಆಯಿತು ಆಯಿತು, ಒಂದು ನಿಮಿಷ ಹೇಳುವ, ಹೇಳ್ತೇನೆ ಹೇಳ್ತೇನೆ ಪರವಾಗಿಲ್ಲ.
ಹೌದು, ಹೇಳಿ ಹೇಳಿ ಹೇಳಿ.
ಹೇಳಿ.
ಇದು ನನ್ನ ಧರ್ಮಪತ್ನಿ ಮಲ್ಲಿಕಾ ಅಂತ.
ಎಸ್,
ಈಗ ನೀವೆಲ್ಲ ಎಲ್ಲರ ಬಗ್ಗೆ ಸಾಧನೆ ಬಗ್ಗೆ ಹೇಳ್ತಾ ಇದ್ರಲ್ಲ, ನನ್ನ ಧರ್ಮಪತ್ನಿ ಸಾಧನೆ ಏನಂತ ಹೇಳಿದರೆ, ಅವ್ರು ಯಾವಾಗಲೂ ಹೇಳ್ತಾ ಇದ್ದಾರೆ, ಇಪ್ಪತ್ತ್ಮೂರು ಮನೆ ಚೇಂಜ್ ಮಾಡಿದ್ದೇವೆ ನಾವು.
ಹೌದು.
ಅದು ಅದು ಸಾಧಾರಣದ್ದಲ್ಲ.
ಇಬ್ರು ಒಂದೊಂದು ಕೋಣೆ ಬಗ್ಗೆ ಹೇಳ್ತಾರೆ.
ಹೌದು, ಒಂದು ಹತ್ತು ರಾಜ್ಯದಲ್ಲಿ ಕೆಲಸ ಮಾಡಿದ್ದೇವೆ. ಆಗ ನನ್ನೊಟ್ಟಿಗೆ ಅವಳು ಸಂಗಾತಿಯಾಗಿ ಬಂದ, ಅದೇ ಅವಳದು ಸಾಧನೆ.
ಅದಕ್ಕಿಂತ ದೊಡ್ಡ ಸಾಧನೆ ಇಲ್ಲ.
ಅದಕ್ಕಿಂತ ದೊಡ್ಡ ಸಾಧನೆ ಇಲ್ಲ.
ಮನೆ ಚೇಂಜ್ ಮಾಡುದು ಸಾಧಾರಣದ ಕೆಲಸ ಅಲ್ಲ.
ಅದು ಇದೆಯಲ್ಲ, ಅಲ್ಲಲ್ಲಿಗೆ ಅಲ್ಲಲ್ಲಿ ಹೋದಲ್ಲಿ ಹೋದಲ್ಲಿ ಅಡ್ಜಸ್ಟ್ ಆಗೋದುಂಟಲ್ಲ,
ಇಪ್ಪತ್ಮೂರು ಮನೆಗಳು
ಮನೆಯಿಂದ ಮನೆಗೆ, ಮನೆಯಿಂದ ಮನೆಗೆ.
ಮನೆಯಿಂದ ಮನೆಗೆ.
ಮನೆಯಿಂದ ಮನೆಗೆ.
ಎಸ್.
ಈಗ ಶಶಿರಾಜ್ ರಾವ್ ಕಾವೂರು ಎಲ್ರಿಗೂ ಗೊತ್ತಿದೆ, ಆದರೆ ಇತ್ತೀಚೆಗಿನ ದಿವಸಗಳಲ್ಲಿ ಅವರು ಕನ್ನಡ ಒಳ್ಳೆಯ ನಾಟಕಕಾರನಾಗಿ ಬೆಳೀತಾ ಇದ್ದಾರೆ. ಅವರು ಕೆಲವೊಮ್ಮೆ ಅದನ್ನು ಮೀರಿಕೊಂಡು, ನಾವು ಸಾಮಾನ್ಯವಾಗಿ ಹೇಳೋದುಂಟು, ನೀವು ನಾಟಕ ಬರೀತೀರಿ, ನಾಟಕವನ್ನೇ ಬರೆಯಿರಿ ಅಂತ. ಆದರೆ ಅವರಿಗೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಅಂದರೆ ಎನರ್ಜಿ ಜಾಸ್ತಿಯಾಗಿ ಅದು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಹೊಮ್ತಾ ಇರ್ತದೆ. ಹೇಗೆ ಕಂಟ್ರೋಲ್ ಮಾಡೋದು ಅಂದರೆ ಒಂದು ವಯಸ್ಸದು, ನಾವು ಏನು ಹೇಳಲಿಕ್ಕೆ ಆಗುದಿಲ್ಲ. ಹೋಗಲಿ, ಪರವಾಗಿಲ್ಲ, ಎಷ್ಟು ಕಾಲ ಹಾಗೆ ಹೋಗ್ತದೆ ಹೋಗಲಿ. ಆದರೆ ನಾಟಕವೇ ಅವರ ಮುಖ್ಯ ಜೀವಾಳ. ಅವರು ಕವನ ಬರೀಲಿ, ಅವರು ಸಿನಿಮಾಕ್ಕೆ ಬರೀಲಿ, ಕಾಂತಾರಕ್ಕೆ ಬರೀಲಿ, ಅವರೇ see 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 he's Varaha Varaha Roopam, see Varaha Roopam ಅಂತ ಯಾರೋ ಹೇಳಿದವರು ಇದ್ದಾರೆ.
ಹೌದು.
ಅಂದ್ರೆ ವರಾಹ ರೂಪ ಅವರಲ್ಲ, ಅವ್ರು ಬರ್ದಿದ್ದಾರೆ ಅನ್ನೋದನ್ನ ಹೇಳೋದು ಅದು. ಆಯ್ತು, ಹಾಗೆ
ಚಂದ್ರಶೇಖರ ಕಂಬಾರರು ಕಾಡು ಕುದುರೆ ಹೇಳಿದಾಗೆ.
ಆಯ್ತಾ. ಶಶಿರಾಜ್ ಈಗ ಈಗಾಗಲೇ ಕನ್ನಡಕ್ಕೆ ಸುಮಾರು ಹತ್ತು ಹದಿನೈದು ನಾಟಕಗಳನ್ನು ಕೊಟ್ಟಾಯ್ತು.
ಈಗ ಇನ್ನೆರಡು ಅದ್ಭುತವಾಗಿ ಬರ್ತಾ ಇದೆ, ಬರ್ತಾ ಇದೆ, ರೆಡಿಯಾಗಿದೆ.
ಇನ್ನು ನಾವೀಗ ಹೌದು ಬರ್ತಾ ಇದೆ, ಎರಡು ನಾಟಕ ಈಗ ರೆಡಿ ಆಗ್ತಾ ಇದೆ. ನಾವು ಅವರಿಗೆ ಹೇಳೋದಂತ ಹೇಳಿದ್ರೆ ಬಿಗಿಯಾಗಿ, ಇನ್ನೂ ಬಿಗಿಯಾಗಿ ಕನ್ನಡದಲ್ಲಿ ಗಿರೀಶ್ ಕಾರ್ನಾಡ್ ಒಬ್ಬರೇ ಅಲ್ಲ, ನಾವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಶಶಿರಾಜನ ಮುಂದೆ ಮಾಡ್ತೇವೆ, ನೀವು ನೋಡಿ ಅಂತ ಒಂದು ಚಾಲೆಂಜ್ ಹಾಕುವ ರೀತಿಯಲ್ಲಿ ಅವರು ಬೆಳಿಬೇಕನ್ನೋದು ನಮ್ಮ ಆಸೆ.
ಬಹುಸಾಚಿ.
ಬಹುಸಾಚಿ, ಸವ್ಯಸಾಚಿಯೂ ಅಲ್ಲ ಅಂತ ಇರ್ಲಿ. ಯಾವ ವಲಯ ನೋಡಿದ್ರು ಕೂಡ ಕಾಸರಗೋಡು ಚಿನ್ನ ಏನಾದ್ರೂ ಒಂದು ಕೆಲಸ ಮಾಡಿರ್ತಾರೆ. ಈಗಾಗಲೇ ನಮಗೆ ಗೊತ್ತಿದ್ದ ಹಾಗೆ ಅವರು ಮಾಡಿರತಕ್ಕಂಥ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಅನೇಕ ರಥಗಳು, ಯಕ್ಷರಥ. ಈಗ ನೋಡಿ, ಯಕ್ಷರಥದ ಒಂದು ಕಲ್ಪನೆ ನೋಡಿ, ಒಂದು ಲಾರಿಯನ್ನ ಬೇಸಾಗಿಟ್ಕೊಂಡು ಆ ಲಾರಿಯನ್ನ ಅಗಲ್ಕಾದ್ರೆ ಹಿಮ್ ಹಿಂಗಟ್ಟನ್ನ ಓಪನ್ ಮಾಡಿದಾಗ ದೊಡ್ಡ ರಂಗಸ್ಥಳ ಆಗ್ತದೆ. ಎಲ್ಲೆಲ್ಲಿ ಹೋಗಿ ಇವರು ಸಾಯಂಕಾಲ ನಿಲ್ತಾರೆಯೋ ಅಲ್ಲಿ ಒಂದು ಯಕ್ಷಗಾನ ಪ್ರದರ್ಶನ, ಜನಗಳೆಲ್ಲ ಸುತ್ತ ಸೇರಿಕೊಂಡು ಯಕ್ಷಗಾನವನ್ನು ನೋಡೋದು, ಎಂಜಾಯ್ ಮಾಡೋದು, ಅಲ್ಲಿಂದ ಮುಂದಕ್ಕೆ ಹೋಗೋದು. ಹೀಗೆ ಕೇರಳ, ಕರ್ನಾಟಕ ಉದ್ದಕ್ಕೆ ಹೋಗಿ ಹೋಗಿ ರಾಜಧಾನಿಯಲ್ಲಿ ಅದರ ಕ್ಲೋಸಿಂಗ್ ಸೆರೆಮನಿ.
ಎಲ್ಲರಿಗೂ ಅಚ್ಚರಿ, ಇಂಥ ಅದ್ಭುತವನ್ನು ನಿರ್ಮಾಣ ಮಾಡಬಲ್ಲಂತಹ ಶಕ್ತಿ. ಬಾಯಲ್ಲಿ ಸ್ವಲ್ಪ ಶ್ರೀನಿವಾಸ ಸಿಕ್ಕಿದ್ರೆ ಅವರಿಗೆ ಎರಡು ಮಾತಾಡ್ಬೋದು, ಜಗದೀಶ್ ಅವರಿಗೆ ಎರಡು ಮಾತಾಡ್ಬೋದು, ಅದು ಅವ್ರನ್ನ ಅಷ್ಟೇ ಖುಷಿಪಡಿಸ್ಬೋದು. ಎಲ್ಲ ಥರದ ವಿಚಿತ್ರವಾದಂಥ mixture of so many things, ಆ ಥರದ ಕ್ಯಾರೆಕ್ಟರ್ ಇದು. ತಾನು ಬರಹಗಾರನಾಗಬೇಕು ಅಂತ ಈ ಸಾಹಿತ್ಯ ಇಲ್ಲ ಇಲ್ಲ ಅಂತ ಹೇಳೋದು ವ್ಯಕ್ತಿ, ಆದರೆ ಎಲ್ಲದರಲ್ಲಿ ಇದ್ದೇನೆ ನಾನು, ಬರಹದಲ್ಲಿ ಯಾಕಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ಸಿಕ್ಕಿದ ನಾಟಕಗಳನ್ನು, ತನಗೆ ಆಡುವುದಕ್ಕೆ ಬೇಕಾದಂಥ ನಾಟಕಗಳನ್ನ ಟ್ರಾನ್ಸ್ಲೇಟ್ ಮಾಡುವಂಥದ್ದು, ನಿರಂತರ ಟ್ರಾನ್ಸ್ಲೇಷನ್ಸ್.
ಇಲ್ಲ, ಹೌದು.
ಅದರ ಮೇಲೆ ಕನ್ನಡದ ಅತ್ಯಂತ ಪ್ರಮುಖ ಕಥೆಗಳನ್ನು ಒಂದು ಕಡೆ ತಗೊಂಡು ಬಂದು ಅದನ್ನು ಕೊಂಕಣಿಗೆ ಅನುವಾದಿಸಿ, ಆಮೇಲೆ ಸಂಸ್ಕೃತಕ್ಕೂ ಕೂಡ ಅನುವಾದಿಸಿ ಸಾಹಿತ್ಯ ಅಕಾಡೆಮಿ, ಕೊಂಕಣಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ಳಿ ಬಂದು, ಒಬ್ಬ ನಾನು ಕೂಡ ನನಗೆ ಸಾಹಿತ್ಯ ಅಂತ ಹೇಳಿದ್ರೆ ಏನು ರುಚಿ ಇಲ್ಲ, ಆಸಕ್ತಿ ಇಲ್ಲ ಅಂತ ಹೇಳಿದ್ರು ಕೂಡ ಮಾಡಿದ್ದ ಅದನ್ನು.
ಅಧ್ಯಕ್ಷ.